ಹಾಯ್ ಎಲ್ರಿಗೂ ನಮಸ್ಕಾರ. Tailor Gowramma ಚಾನಲ್ಗೆ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಸೀರೆಗೆ falls ಹಾಕೋದು ಹೇಗೆ ಅಂತ ನೋಡೋಣ. ಸೀರೆಗೆ falls ಹಾಕೋದು ತುಂಬಾನೇ easy. ನಿಮ್ ಹತ್ರ ಬಟ್ಟೆ ಹೊಲಿಯೋ ಮಿಷಿನ್ ಇದ್ರೆ ಸಾಕು. ನೋಡಿ, ನಾವು falls ಎರಡ್ ತರ ಹಾಕ್ಬೋದು. ಒಂದು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಕೆಳಗಡೆ ಬಾಟಮ್ ಅಲ್ಲಿ stitch ಮಾಡಿಕೊಂಡು ಮೇಲೆ hemming ಮಾಡಬಹುದು, ಅಥವಾ ನಾಲ್ಕು ಕಡೆ stitch ಮಾಡಬಹುದು. ಇವತ್ತು ನಾವು falls ಗೆ ಫಸ್ಟ್ ಮೆಥಡ್ ಕೆಳಗೆ stitch ಹಾಕಿ ಮೇಲೆ hemming ಹೇಗ್ ಮಾಡೋದು ಅಂತ ನೋಡೋಣ. ಹಾಗೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಮೊದಲು ನಾವು ಯಾವ ಸೀರೆಗೆ falls ಹಾಕ್ಬೇಕೋ ಆ ಸೀರೆಗೆ ಮ್ಯಾಚ್ ಆಗೋ ಕಲರ್ ಫಾಲ್ಸೇ ತಗೋಬೇಕು. ಆಗ್ಲೇ ಅದು ಸೀರೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲಿ ನಾನು ತಗೊಂಡಿರೋ ಸ್ಯಾರಿಯ ಬಾರ್ಡರ್ ಬಂದು ಪಿಂಕ್ ಅಲ್ಲಿದೆ. ಸೊ ನಾನು ಅದಕ್ಕೆ ಮ್ಯಾಚ್ ಆಗೋ ತರ ಫಾಲ್ಸೇ ತಗೊಂಡಿದ್ದೀನಿ. ಇದನ್ನ ನಾನು ಮೂವತ್ತು ರೂಪಾಯಿ ಕೊಟ್ಟು ತಗೊಂಡೆ. ನಿಮ್ಮನೆ ಹತ್ರ ಎಷ್ಟು ಪ್ರೈಸ್ ಅಂತ ಕಮೆಂಟ್ ಮಾಡಿ ಹೇಳಿ. ಸೀರೆಗೆ falls ಹಾಕ್ಬೇಕು ಅಂದ್ರೆ ಫಸ್ಟ್ falls ಒಂದ್ಸಲ ನೀರಲ್ಲಿ ಹಾಕಿ ಒಣಗಿಸಿ ಆಮೇಲೆ ಹಾಕೋಬೇಕು. ಯಾಕಂದ್ರೆ falls ಕಾಟನ್ ಅಲ್ಲಿ ಮಾಡಿರ್ತಾರೆ. ಸೊ ಅದನ್ನ ನೀರಲ್ಲಿ ಹಾಕಿದ್ಮೇಲೆ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಡೈರೆಕ್ಟ್ ಆಗಿ falls ಹಾಕಿದ್ರೆ ಮತ್ತೆ ಸೀರೆನ ಒಗೆದಾಗ falls ಶ್ರಿಂಕ್ ಆಗಿ ಸೀರೆ ಮುದ್ದೆ ತರ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಈ ಪ್ರಾಸೆಸ್ ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ falls ಸುಕ್ಕ ಹಿಡಿಬಾರ್ದಲ್ವಾ. ಸೊ ನೋಡ್ಕೊಳ್ಳಿ, falls ಒಂದೆರಡು ಲೇಯರ್ಸ್ ತೆಗೆದು ನಾರ್ಮಲ್ ನೀರಲ್ಲಿ ನೆನೆ ಹಾಕೋಬೇಕು. ಯಾವುದೇ ಕಾರಣಕ್ಕೂ falls ಹಿಂಡಕ್ ಹೋಗ್ಬೇಡಿ, ಯಾಕಂದ್ರೆ ಅದು ಸುಕ್ ಹಿಡಿಯುತ್ತೆ, ಆಮೇಲೆ falls ಸರಿಯಾಗಿ ಬರಲ್ಲ. ಆದಷ್ಟು falls ಚೆನ್ನಾಗಿ one one and half an hour ನೆನೆಸಿ ಇಡಿ, ಸೊ that ಅವಾಗ falls ಶ್ರಿಂಕ್ ಆಗೋ ಚಾನ್ಸಸ್ ಇದ್ರೆ ಆಗುತ್ತೆ. ಹಾಗೆ ಕಲರ್ ಬಿಡೋ ತರ ಇದ್ರೆ ಕಲರ್ ಕೂಡ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಆರಾಮಾಗಿ ಸೀರೆಗೆ falls ಹಾಕೋಬಹುದು. ಇಲ್ಲ ಅಂದ್ರೆ ಕಲರ್ ಎಲ್ಲ ಸೀರೆಗೆ ಅಂಟ್ಕೊಂಡ್ರೆ ಸೀರೆ ಹಾಳಾಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಿರೋ ಹಾಗೆ falls ಹಿಂಡಬಾರ್ದು, ಎಳಿಬಾರ್ದು. ಆಸ್ it is falls ನೀರಲ್ಲಿ ಹಾಕಿದ್ರೆ ಒಳ್ಳೇದು. ಆಮೇಲೆ ಹೀಗೆ ನೀರ್ ತೆಗೆದು ನೆರಳಲ್ಲಿ ಒಣಗ್ ಹಾಕ್ಬೇಕು. ಯಾಕಂದ್ರೆ ಡೈರೆಕ್ಟ್ ಬಿಸಿಲಿಗೆ ಹಾಕಿದ್ರೆ ಕಲರ್ ಶೇಡ್ ಆಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಒಣಗಿದ್ ಆದ್ಮೇಲೆ ನೋಡಿ ಎಷ್ಟ್ ಚೆನ್ನಾಗಿ ಯಾವುದೇ ಸುಕ್ಕಿಲ್ದೆ ಇದೆ. ಇದನ್ನ ಹೀಗೆ ಹಾಕೋಬಹುದು, ಆದ್ರೆ ಒಂದ್ಸಲ ಐರನ್ ಮಾಡೋದು ಒಳ್ಳೇದು. ನೋಡಿ, ಐರನ್ನ ಹೀಗೆ ಉದ್ದುದ್ದಾನೆ ಮಾಡಬೇಕು. ಅಡ್ಡಡ್ಡ ಮಾಡಿದ್ರೆ falls ಹೆಚ್ಚು ಕಮ್ಮಿ ಆಗುತ್ತೆ, ಮತ್ತೆ ಸೀರೆ ಮೇಲೆ ಸರಿಯಾಗಿ ಕೂರಲ್ಲ. ಇವಾಗ ಈ ಸೀರೆದು ಬ್ಲೌಸ್ ಪೀಸ್ ಇದು, ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೀರೆ ಅಂಚಿನ ಬಾರ್ಡರ್ನ ಹೊರಗಡೆ ಪೀಕೋ ಸ್ಟಿಚಿಂಗ್ ಮಾಡಿಸ್ಬೋದು, ಈ ಮಷೀನಲ್ಲಿ ಆಗಲ್ಲ. ಇದು ನಮ್ಮಮ್ಮನ ಸೀರೆ, ಅವ್ರು ನನ್ಗೆ ಹೀಗೆ ಹೊಲ್ಕೊಡು ಪರವಾಗಿಲ್ಲ ಅಂದ್ರು, ಸೊ ಹಾಗೆ ಹೊಲಿತಿದ್ದೀನಿ. ನಾನಿಲ್ಲಿ ಹೀಗೆ ಸ್ವಲ್ಪ ಇಂಚು ಮಡ್ಚ್ಕೊಂಡು ಹೊಲಿತಿದ್ದೀನಿ. ನಿಮ್ಗೆ ಈ ಫಿನಿಶಿಂಗ್ ಇಷ್ಟ ಆಗಲ್ಲ ಅಂದ್ರೆ ಹೊರಗಡೆ ಪೀಕೋ ಮಾಡಿಸ್ಕೋಬಹುದು, ಅಥವಾ ಈ ರೀತಿನೇ ಹೊಲ್ಕೋಬಹುದು.
ನಾನು ಸೀರೆಯ ಎರಡೂ ಕಡೆ ಹೀಗೆ ಹೊಲ್ಕೊಂಡೆ. ಇವಾಗ falls ಹಾಕ್ತಿದ್ದೀನಿ ನೋಡಿ. falls ಯಾವ ಕಡೆ ಮಡ್ಚಿ stitch ಮಾಡಿರ್ತಾರಲ್ಲ ಅದು ಒಳಗ್ ಹೋಗ್ಬೇಕು, ಇನ್ನೊಂದ್ ಕಡೆ ಮೇಲೆ ಇರಬೇಕು. ಇವಾಗ ಒಂದು ಸೀರೆಯ ಸ್ಟಾರ್ಟಿಂಗ್ ಇಂದಾನು ಈ falls ಹಾಕಬಹುದು. ಆದ್ರೆ ಯೂಶಲಿ ಹತ್ತರಿಂದ ಹದಿನೈದು ಇಂಚ್ ಬಿಟ್ಟು ಹಾಕ್ತಾರೆ, ಅದೇ ಬೆಸ್ಟ್. ಯಾಕಂದ್ರೆ ಮುಂದೆ ಸೀರೆ ಹೇಗೂ ಕವರ್ ಆಗುತ್ತೆ. ಸೊ ಇವಾಗ ನಾನು tailoring ಮೆಷರಿಂಗ್ ಟೇಪಲ್ಲಿ ಹದಿನೈದು ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. falls ಎಡ್ಜ್ ಇರುತ್ತೆ ಅಲ್ವಾ, ಎರಡೂ ಕಡೆ ಅದನ್ನ ಹೀಗೆ ಸ್ವಲ್ಪ ಮಡ್ಚಿ stitch ಹಾಕೋಬೇಕು. ಇವಾಗ ಸೀರೆ ಮತ್ತೆ falls ಹುಷಾರಾಗಿ ನೋಡ್ಕೊಳ್ಳಿ, ಎರಡೂ ಕಡೆ ಈಕ್ವಲ್ ಆಗಿ ಇಟ್ಕೊಂಡು ಹೊಲಿಬೇಕು, ಈ ತರ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ. falls ಮೇಲೆ ಕೆಳಗೆ ಆಗ್ಬಾರ್ದು, ನೋಡ್ಕೊಳ್ಳಿ. ಫಸ್ಟ್ ಟೈಮ್ ಹೊಲಿತಿದ್ರೆ ಆದಷ್ಟು ನಿಧಾನಕ್ಕೆ ಹೊಲಿರಿ, ಚೆನ್ನಾಗಿ ಬರುತ್ತೆ. ಈ ತರ ಮೂರು ಕಡೆ ಹೊಲ್ಕೋಬೇಕು. ಇವಾಗ ಮೇಲೆ ಅಪ್ಪರ್ ಸೈಡ್ ಏನಿರುತ್ತಲ್ಲ ಅದನ್ನ hemming ಮಾಡ್ಕೋಬಹುದು. ಅದನ್ನ ಹೇಗ್ ಮಾಡೋದು ಅಂತ ಇವಾಗ ತೋರಿಸ್ತೀನಿ ನೋಡಿ. hemming ಮಾಡೋದಕ್ಕೆ ನಮ್ಗೆ ಬಟ್ಟೆ ಹೊಲಿಯೋ ಸೂಜಿ ಹಾಗೆ ಮ್ಯಾಚಿಂಗ್ ಕಲರ್ ದಾರ ಬೇಕು. ನೀವು ನೋಡ್ಕೊಳ್ಳಿ, ಬಾರ್ಡರ್ ದೊಡ್ಡದಾಗಿದ್ರೆ ಸೇಮ್ ಕಲರೇ ತಗೋಬಹುದು ನಂತರ, ಅಥವಾ ಬಾರ್ಡರ್ ಚಿಕ್ಕದಿದ್ದು ಸ್ಯಾರಿ ಕಲರ್ ಬೇರೆ ಇದ್ರೆ ನೀವು ಆ ಸ್ಯಾರಿ ಕಲರ್ಗೆ ಮ್ಯಾಚ್ ಆಗುವಂತಹ ದಾರನ ಹಾಕೋಬಹುದು. ಆವಾಗ ಆ ಕಲರ್ ಸೀರೆ ಜೊತೆಗೆ ಬ್ಲೆಂಡ್ ಆಗಿ ಚೆನ್ನಾಗಿರುತ್ತೆ, ಎದ್ ಕಾಣಲ್ಲ. ಇವಾಗ ನಮ್ಗೆ hemming ಮಾಡೋಕೆ ಒಂದೆಳೆ ದಾರ ಆದ್ರೆ ಸಾಕು. ಅದಕ್ಕೆ ಇವಾಗ ಸೂಜಿ ದಾರ ಹಾಕೋಣ ನೋಡಿ. ಹೀಗೆ ಎರಡು ಲೇಯರ್ಸ್ ಬರುತ್ತೆ ಅಲ್ವಾ, ಅದನ್ನ ಒಂದ್ ಕಡೆ ಹಾಗೆ ಬಿಟ್ಟು ಇನ್ನೊಂದ್ ಕಡೆ ಮಾತ್ರ ಗಂಟು ಹಾಕೋಬೇಕು. ಒಂದ್ ಕಡೆ ಚಿಕ್ಕದಾಗಿ ಬಿಟ್ಟು ಹೀಗೆ ಬಿಡ್ಬೇಕು, ಇನ್ನೊಂದ್ ಕಡೆ ದಾರನ ಗಂಟು ಹಾಕೋಬೇಕು ನೋಡಿ ಈ ರೀತಿ. ಇವಾಗ ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿನೇ ಒಂಚೂರು ಸೀರೆಯಿಂದ ತಗೊಂಡು falls ಗೆ ಹಾಕೋತಾ ಬರಬೇಕು. ನೋಡಿ ಹೀಗೆ ಕ್ರಾಸ್ ಆಗಿ ತಗೊಳ್ಳಿ, hemming ಚೆನ್ನಾಗಿ ಬರುತ್ತೆ.
ಇವಾಗ ನೋಡಿ, ಹಿಂದೆ hemming ಹಾಕಿರೋದು ಎದ್ ಕಾಣಲ್ಲ, ಇನ್ಸ್ಟೆಡ್ ಅದು ಸೀರೆ ಜೊತೆಗೆ ಚೆನ್ನಾಗಿ ಬ್ಲೆಂಡ್ ಆಗಿದೆ. ನೋಡಿ, ಇದೇ ರೀತಿ ನೀವು ಫುಲ್ ಸೀರೆಗೆ ಹಾಕೋತಾ ಹೋಗ್ಬೇಕು. ಆಮೇಲೆ ನಿಮಗೆ ದಾರ ಎಲ್ಲಾದ್ರೂ ಮಧ್ಯೆ ಆಗೋದ್ರೆ ಈ ರೀತಿ ಲಾಕ್ ಮಾಡಿ, ಸೊ hemming ಬಿಚ್ಚೋಗಲ್ಲ. ಇದೇ ರೀತಿ falls ಹಾಕಿ ಲಾಸ್ಟಲ್ಲೂ ಕೂಡ ಒಂದ್ಸಲ ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಹೇಗೂ ಗಂಟು ಹಾಕಿರ್ತೀವಿ, ಅದೇನು ಬಿಚ್ಚೋಗಲ್ಲ, ಬಟ್ ಈ ರೀತಿ ಲಾಕ್ ಮಾಡೋದ್ರಿಂದ hemming ಬಿಚ್ಚೋಗಲ್ಲ. ನೋಡಿ ಎಷ್ಟು ನೀಟಾಗಿ falls ಕೂತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೋಡಿ, ಇದೇ ಫೈನಲ್ ಔಟ್ಪುಟ್. ಈ ಫೈನಲ್ ಔಟ್ಪುಟ್ ಹೇಗಿದೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದ್ಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮತ್ತಷ್ಟು ಕಲಿಯೋಣ.